ನಮಸ್ಕಾರ ಎಲ್ರಿಗೂ. ನಾನೀಗ ಕದ್ರೇನಹಳ್ಳಿ ಪೆಟ್ರೋಲ್ ಬಂಕ್ ಹತ್ರ ನಿಂತ್ಕೊಂಡಿದ್ದೀನಿ. ಪೆಟ್ರೋಲ್ ಬಂಕ್ ತೋರಿಸಿ. ಇದರ ಎದುರುಗಡೆ ಒಂದು ನಾಮಫಲಕ ಇದೆ, ನಾಮಫಲಕ ತೋರಿಸಿ. ಜೊತೆಗೆ ಇನ್ನೂ ಒಂದು ನಾಮಫಲಕ ಇದೆ. ಈ ಎರಡೂ ನಾಮಫಲಕಗಳ ಮೇಲೆ ಡಾಕ್ಟರ್ vishnuvardhan ರಸ್ತೆ ಅಂತ ಬರೀಬೇಕು. ನಾನು ಅಧಿಕಾರಿಗಳಲ್ಲಿ ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊತೀನಿ, ಆದಷ್ಟು ಬೇಗ ಇದನ್ನ ಬರ್ಸಿ. ಸುಮಾರು ದಿನಗಳಿಂದ ನಾನು ಗಮನಿಸ್ತಾ ಇದ್ದೀನಿ, ಹೆಸರು ಬರ್ದಿಲ್ಲ. ಹೊಸದಾಗಿ ಬಣ್ಣ ಬಳ್ದಿದ್ದಾರೆ, ಆದರೆ ಹೆಸರು ಮಾತ್ರ ಬರ್ದಿಲ್ಲ. ಅದರ ಜೊತೆಗೆ ಈ ಒಂದು ನಾಮಫಲಕದ ಕೆಳಗಡೆ, ಅಂತಂದ್ರೆ ಮರದ ಕೆಳಗಡೆ ಯಾವಾಗಲೂ ಕಸ ಬಿದ್ದಿರುತ್ತೆ. ನಾನು ಅಧಿಕಾರಿಗಳಲ್ಲಿ, ನಮ್ಮ ಸ್ಥಳೀಯರಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ಆದಷ್ಟು ಬೇಗ ಇದನ್ನ ಸ್ವಚ್ಛಗೊಳಿಸಿ. ಇದು ನಮ್ಮ ಬಡಾವಣೆ, ನಮ್ಮ ಊರು, ನಮ್ಮ ನಾಡು, ನಮ್ಮ ದೇಶ. ಬೇರೆ ದೇಶಗಳಿಗೆ ನಾವು ಮಾದರಿಯಾಗೋಣ. ಧನ್ಯವಾದಗಳು.